ರಾಜಧಾನಿ ಬೆಂಗಳೂರಲ್ಲಿ ಹೆಚ್ಚಾಯಿತು ಬೈಕ್ ಮೇಲೆ ಹುಚ್ಚಾಟ ಮಾಡೋರ ಸಂಖ್ಯೆ. ಒಂದು ಕಡೆ ಬೈಕ್ ವೀಲಿಂಗ್ ಕೇಸ್ ದಾಖಲು. ಇದೀಗ ಬೈಕ್ಗಳ ಮೇಲೆ ಯುವಕ ಯುವತಿಯರ ಲವ್ವಿ ಡವ್ವಿ. ಬೈಕ್ ಮೇಲೆ ಯುವಕ ಯುವತಿಯಿಂದ ಫುಲ್ ರೊಮ್ಯಾನ್ಸ್. ಯುವಕ ಯುವತಿಯ ರೊಮ್ಯಾನ್ಸ್ ಕಂಡು ವಿಡಿಯೋ ಸೆರೆ. ಹಿಂಬದಿಯಿಂದ ಬಂದ ಕಾರಿನಲ್ಲಿ ಇದ್ದವರು ಈ ಪ್ರಣಯ ಪಕ್ಷಿಗಳ ಆಟ ನೋಡಿ ಮೊಬೈಲ್ನಲ್ಲಿ ವಿಡಿಯೋ ಸೆರೆ. ಇಂತಹ ಸಲ್ಲಾಪದಲ್ಲಿ ಇದ್ದ ಪ್ರಣಯ ಪಕ್ಷಿಗಳಿಂದ ಇತರ ವಾಹನಗಳಿಗೂ ತೊಂದರೆ ಎಂದು ಟ್ವೀಟ್. ಎಕ್ಸ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ಸಿಟಿ ಟ್ರಾಫಿಕ್ ಪೊಲೀಸರಿಗೆ ಟ್ಯಾಗ್. ಯುವಕ ಯುವತಿಯ ಚಿಲ್ಲಾಟ ಕಂಡು ಸ್ವಯಂ ಪ್ರೇರಿತವಾಗಿ ದೂರು ದಾಖಲು. ಪಲ್ಸರ್ ಬೈಕ್ ನಂಬರ್ನ ಮೂಲಕ ಈತನ ಅಡ್ರೆಸ್ಗೆ ತೆರಳಿ ಬಂಧನ. ಪೊಲೀಸ್ ಠಾಣೆಗೆ ಕರೆಸಿ ವಾರ್ನ್ ಮಾಡಿ ಬೈಕ್ ಸೀಸ್. ಯುವಕನಿಂದ ಮುಂದೆ ಅನಾಹುತ ಎಂದು ಬೈಕ್ ಸೀಸ್ ಮಾಡಿ ಕೇಸ್ ದಾಖಲು. ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.